Say hi. Hi.
Hi, ಎಲ್ಲರಿಗೂ ನಮಸ್ಕಾರ. ಇವತ್ತು ಶನಿವಾರ ಬೆಳಗ್ಗೆ 9 ಗಂಟೆ ಇನ್ನೂನು. ಬಿಸಿಲು ನೋಡ ಅನ್ಕೋಬೇಡಿ ಮಧ್ಯಾಹ್ನ ಅಂತ, ಜಸ್ಟ್ 9 ಓ ಕ್ಲಾಕ್. ಇವತ್ತು ಒಂದು ಬ್ಯಾಂಗ್ಳೂರ್ ಐಕಾನಿಕ್ ಹೋಟೆಲ್ದು ಬ್ರೇಕ್ಫಾಸ್ಟ್ ರಿವ್ಯೂ ಹೊರಟಿದೀವಿ. ಸೊ ನಿಮಗ್ ಗೊತ್ತಿದ್ರೆ ಯಾವ್ದಾದ್ರು iconic hotel, Bangalore iconic hotel, ತುಂಬಾ ಹಳೆ ಹೋಟೆಲ್ ಇದು. ದುಬೈಲಿ ಒಂದು ಬ್ರಾಂಚ್ ಇದೆ. ಒಂದೇ ಬ್ರಾಂಚ್ ಇರೋದು ದುಬೈಯಲ್ಲಿ? ಹಾ, ಒಂದೇ ಬ್ರಾಂಚ್ ಅಂತ ಇರೋದು. ಸೊ ಅಲ್ಲಿ ಬ್ರೇಕ್ಫಾಸ್ಟ್ ಕೊಟ್ಟಿದೀವಿ. ಇದೇನ್ ನಮ್ ಫಸ್ಟ್ ಟೈಮ್ ಅಲ್ಲ, ತುಂಬಾ ಸಲ ಹೋಗಿದೀವಿ. ಬಟ್ ರಿವ್ಯೂ ಮಾಡೋಣ ನಿಮ್ ಜೊತೆ, ಯಾಕಂದ್ರೆ ನನಗೆ ತುಂಬಾ ಜನ ಮೆಸೇಜ್ ಮಾಡ್ತಾರೆ, ದುಬೈಲಿ ವೆಜಿಟೇರಿಯನ್ ಹೋಟೆಲ್ ಸಿಗತ್ತಾ ಅಂತ. ಸೊ ಹಂಗಾಗಿ ಈ ಸೀರೀಸ್ ಬಂದ್ಬಿಟ್ಟು vegetarian hotels review in Dubai ಅಂತ ಶುರು ಮಾಡಿದೀನಿ. ಸೊ ಇದ್ರಲ್ಲಿ ಫಸ್ಟ್ ನನಗೆ ಬೆಂಗಳೂರ್ದು ಐಕಾನಿಕ್ ಹೋಟೆಲ್ ನ ರಿವ್ಯೂ ಮಾಡ್ಬೇಕಿತ್ತು, ಅದಕ್ಕಾಗಿ ಹೊರಟಿದ್ದೀನಿ. ಹೋಗೋಣ. ಇಲ್ಲಿಂದ almost like 20-30 minutes drive again. ಈ ತರ ಹಳೆ ಹೋಟೆಲ್ಗಳೆಲ್ಲ ಇರೋದು ದುಬೈ, ಬರ್ ದುಬೈ ಅಥವಾ ಕರಾಮ ಸೈಡ್ ಜಾಸ್ತಿ ಸಿಗತ್ತೆ. ಸೊ ನಮ್ಮನೆಯಿಂದ almost like 20-30 minutes drive ಆಗತ್ತೆ. ಏನಾದ್ರು ದುಬೈಗ್ ಬರ್ತಿದ್ದೀರಾ ಅಂದ್ರೆ ಕರಾಮ ಬರ್ ದುಬೈ ಕಡೆ ಇದ್ರೆ ನಿಮ್ಗೆ ತುಂಬಾನೇ ವೆಜಿಟೇರಿಯನ್ ಹೋಟೆಲ್ ಆಪ್ಷನ್ ಸಿಗತ್ತೆ. ಬಟ್ ನಿಮ್ಗೆ ಆ ದುಬೈ ಫೀಲ್ ಬರಲ್ಲ. ಅದು ಹಳೆ ದುಬೈ ಅಥವಾ ಆ ದುಬೈದು ಏನು ಮೈಂಡ್ ಅಲ್ಲಿ ಇಟ್ಕೊಂಡ್ ಬರ್ತೀರಾ ಅದ್ ಸಿಗಲ್ಲ. So that is the main difference. ಸರಿ, ಹೋಗೋಣ. ಇನ್ನು ಲೊಕೇಶನ್ ಬಂದ್ರೆ ಇದನ್ನು ಮೆಟ್ರೋ ಸ್ಟೇಷನ್ ಹತ್ರನೇ ಇದೆ, ಬುರ್ಜಮನ್ ಮೆಟ್ರೋ ಸ್ಟೇಷನ್. ಸೊ ನೀವ್ ಎಲ್ಲೇ ಇದ್ರೂನು ಈ ಹೋಟೆಲ್ಗೆ ವಿಸಿಟ್ ಮಾಡ್ಬೇಕಂದ್ರೆ ಬುರ್ಜಮನ್ ಮೆಟ್ರೋ ಸ್ಟೇಷನ್ ಅಲ್ಲಿ ಇಟ್ಕೊಂಡು ಒಂದು 2-3 ಮಿನಿಟ್ಸ್ ವಾಕ್ ಅಲ್ಲಿಂದ, ತುಂಬಾನೇ ಹತ್ರ. ನಾನು ಲೊಕೇಶನ್ ಟ್ಯಾಗ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ.
ಬುರ್ಜುಮನ್ ಇಲ್ಲ ಅಂದ್ರೆ ಶರಫ್ ಡಿಜೆ. ಬುರ್ಜುಮನ್ ನಿಲ್ಕೊಂಡು ಒಂದ್ ಸ್ಟಾಪ್ ಶರಫ್ ಡಿಜೆ ಬಂದ್ರೆ ಅಲ್ಲಿಂದ ವಾಕಬಲ್, ಕ್ಲೋಸ್.
ಸೊ ವಾಕಬಲ್ ಅಂದ್ರೆ ಮೆಟ್ರೋ ಆಕ್ಸೆಸ್ ಚೆನ್ನಾಗಿದೆ ಈಗೇನ್. ಸೊ ಹಂಗಾಗಿ ಅಂಡ್ ಈ ಹೋಟೆಲ್ ನ ಯಾಕೆ ಚೂಸ್ ಮಾಡಿದೆ ಅಂದ್ರೆ, as I said, Bangalore iconic hotel, ಹಳೆ ಹೋಟೆಲ್. ನನ್ ಸ್ಕೂಲ್ ಟೈಮ್ ಇಂದ ಇಲ್ಲಿ ತಿಂಡಿ ತಿಂಡಿ ನಂಗೆ ನೆನಪಿದೆ, ಯಾಕಂದ್ರೆ ನಾನು ಓದ್ತಿದ್ ಸ್ಕೂಲ್ ಪಕ್ಕನೇ ಇದೆ, ಪಕ್ಕ ಅಲ್ಲ, ನಿಯರ್ ಬೈ ಇದೆ. ಸೊ ಫ್ರೆಂಡ್ ಜೊತೆ ಹೋಗಿದ್ ನೆನಪು ಎಲ್ಲ ತುಂಬಾ ಇದೆ. So let start our journey to the breakfast review in Saturday.
ಬ್ಯಾಂಗ್ಳೂರಿಯನ್ಸ್ಗೆ weekend ಅಲ್ಲಿ ಈ ಹೋಟೆಲ್ ಹೋಗ್ಲೇಬೇಕು ಅನ್ಸುತ್ತೆ. So similar feeling for us also in Dubai. ಈ ಹೋಟೆಲ್ಗೆ ತಿಂಡಿ ತಿನ್ನಕ್ಕೆ ವೀಕೆಂಡ್ ಅಲ್ಲಿ ಹೋಗ್ಲೇಬೇಕು.
ಸೊ ಬ್ಯಾಂಗ್ಳೂರಲ್ಲೂ ಹೆವಿ ಕ್ರೌಡ್ ಇರತ್ತೆ, ಬುಕ್ ಮಾಡದೆ ಹೋಗೋ ಸೀನ್ ಇಲ್ಲ. ಸೊ ಇಲ್ಲೇನಂತ ಕ್ರೌಡ್ ಇರಲ್ಲ, ಹೋಗ್ಬೋದು ಬುಕ್ ಮಾಡ್ದೇನೆ. ಟೇಸ್ಟ್ ಸೇಮ್ ಮೇಂಟೈನ್ ಮಾಡಿದ್ದಾರೆ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನಾನು ಆಲ್ರೆಡಿ ತಿಂದಿದ್ದೀನಿ. ಸೊ ಬನ್ನಿ, ಇವತ್ತು ಏನೇನ್ ತಿಂತೀವಿ, ಪ್ರೈಸ್ ಹೆಂಗಿದೆ ಮೇಯ್ನ್ ಆಗಿ ದುಬೈ ಅಲ್ಲಿ ಹೋಟೆಲ್ ಅಲ್ಲಿ dosa, ಇಡ್ಲಿ, ಪೊಂಗಲ್ದೆಲ್ಲ ಅಂತ ತೋರಿಸ್ತೀನಿ. So let's go.
Say hi. Say hi.
इधर इधर ये रखे. Hi.
Hi.
Hi, welcome to Dubai.
Welcome to
अब ये किधर जा रहा है? किधर जा रहा है?
MTR.
से MTR.
MTR.
क्या क्या खाना है?
Dosa.
क्या खाना है अव्युक्ता को?
Dosa.
Dosa. So ನಾವು ಹೋಗ್ತಾ ಇರೋದು MTR ಗೆ. सुनीता, क्या चाहिए? प्लेन dosa चाहिए? उधर मसाला dosa फेमस है। मसाला dosa पसंद पसंद नहीं है क्या? अयुक्ता को क्या चाहिए? क्या चाहिए?
इडली चाहिए अभी कि dosa चाहिए?
इडली और dosa?
Penny dosa.
Dosa. So let's go to MTR ನಾವು. ಬಿಸಿಲಲ್ಲಿ ಕುದ್ದು ಹೋಗ್ತಾ ಇದೆ ಬೆಳಗ್ಗೆ 10 ಗಂಟೆಗೆಲ್ಲ. ಈಗ ಬಿಸಿ ಬಿಸಿ ಇಡ್ಲಿ, dosa, ಪೂರಿ ಏನ್ ತಿಂತೀನಿ ಗೊತ್ತಿಲ್ಲ, ಬಟ್ dosa ಅಂತೂ ಫರ್ ಶೂರ್ ಇರುತ್ತೆ. ಸೊ ನಾವಿವಾಗಿರೋದು ಬುರ್ಜಮನ್ ಅನ್ನೋ ಒಂದು ಪ್ಲೇಸ್ ಅಲ್ಲಿ.
ಸೊ ನಮ್ಮ MTR ತಲುಪಾಯ್ತು. 1924 ಇಂದ ಇದೆ ಈ ಬ್ರಾಂಚು. ದುಬೈಲಿ ಓಪನ್ ಆಗಿ 13 ವರ್ಷ ಆಯ್ತು ಅಂತ ಹೇಳಿದ್ರು. ನಿಮ್ಗೆ ಅಲ್ಲಿ ಕಾಣಿಸ್ತಿದ್ಯಲ್ಲ, ಅದೇ ಬುರ್ಜಮನ್ ಮೆಟ್ರೋ ಸ್ಟೇಷನ್. ಅಲ್ಲಿಂದ ಒಂದ್ 2-3 ನಿಮಿಷ ವಾಕ್ ಬಂದ್ರೆ ಅಲ್ಮಯ ಅನ್ನೋ ಒಂದು ಸೂಪರ್ ಮಾರ್ಕೆಟ್ ಕಾಣುತ್ತೆ. ಅದ್ರ ಎದುರುಗಡೆ ನಿಮ್ಗೆ ನಮ್ಮ MTR 1924 outlet ಇದೆ ಇದು.
So most legendary hotel top 150ಲಿ ನಮ್ಮ MTR ಒಂದು 32 ಪ್ಲೇಸ್ ಅಲ್ಲಿ ಇದೆ ನೋಡಿ. And it is famous for rava idli. ಹೋಗೋಣ ಈಗ. ಸೊ ಇದು ನಮ್ಮ MTR ದುಬೈದು ಮೆನು. ಸೇಮ್ ಮೆನುನೇ, ಬಟ್ ಪ್ರೈಸ್ ಬಂದ್ರೆ ನೋಡಿ, ಇಡ್ಲಿ 14 ದಿರಾಮ್, ರವಾ ಇಡ್ಲಿ ಒಂದಕ್ಕೆ 13 ದಿರಾಮ್, ಇಡ್ಲಿ ಡಿಪ್ಪು, ಸಾಂಬಾರ್ ಡಿಪ್ಪು, ಚೌ ಚೌ ಬಾತ್, ಪೂರಿ, ಇಡ್ಲಿ, vada, sambar, mini tiffin ಇದು ಫೇಮಸ್ ಇಲ್ಲಿ.
ಬೆಣ್ಣೆ dosa रहेगा ना?
ಸೊ ಮಿನಿ ಟಿಫನ್ ಅಲ್ಲಿ ನಿಮ್ಗೆಲ್ಲ ಬರುತ್ತೆ, vada, dosa, ಖಾರ ಬಾತ್, ಕೇಸರಿ ಬಾತ್, 24 dirham.
तीन vada वही है।
This is worth actually.
देख, butter plain dosa, butter masala dosa.
Maddur vada, Dosa specials. So ಇನ್ನೊಂದು ಸ್ಪೆಷಲ್ ರಾಗಿ ಮುದ್ದೆ ಸಿಗುತ್ತೆ ನಿಮ್ಗೆ ದುಬೈಯಲ್ಲಿ. ಸೊ ರಾಗಿ ಮುದ್ದೆ ಮೇಲ್ ಅದ್ ಬರೀ ಸ್ಯಾಟರ್ಡೆ. ಸೊ ಸ್ಯಾಟರ್ಡೆ ಬಂದ್ರೆ ಅದು ಅನ್ಲಿಮಿಟೆಡ್.
Rava masala dosa भी अच्छा रहता है।
ಸೊ ಕೋಸಂಬರಿ, ragi ಮುದ್ದೆ, ಪಲ್ಯ, ವೆಜ್ ಸಾಗು, ಸಾಂಬಾರು ಇದೆಲ್ಲಾನು ನಿಮ್ಗೆ 35 ದಿರಮ್ಸ್.
vada भी अच्छा रहता है, दो पीस का ले लेंगे, खाएंगे।
ಮಾಮೂಲಿ ಮೀಲ್ಸು ಇದೆ, ಅನ್ಲಿಮಿಟೆಡ್, ಅದು ಎಲ್ಲಾ ದಿನ ಸಿಗುತ್ತೆ. ರಾಗಿ ಮುದ್ದೆ ಬೇಕು ಅಂದ್ರೆ ಸ್ಯಾಟರ್ಡೆ.
ಇನ್ನು ಆರ್ಡರ್ ವಿಷಯಕ್ಕೆ ಬಂದ್ರೆ ನಾವು 5 ಜನ ದೊಡ್ಡೋರಿದ್ವಿ. ಸೊ 3-4 dosa ತಗೊಂಡು ಎಲ್ಲಾನು ಟ್ರೈ ಮಾಡೋಣ ಅಂತ ಒಬ್ರು ಪೂರಿ ಆಗಿರ್ಬೋದು, ತಟ್ಟೆ ಇಡ್ಲಿ ಆಗಿರ್ಬೋದು, ಪುಡಿ ಇಡ್ಲಿ, ಪ್ರತಿಯೊಂದು ಸುನಿಲ್ ಇಲ್ಲಿ ಆರ್ಡರ್ ಮಾಡ್ತಾ ಇದ್ದಾರೆ. ಸೊ ಬಿಲ್ ಏನು ಅಂತ ನಾನು ಎಂಡಲ್ಲಿ ಹೇಳ್ತೀನಿ. ವೀಕೆಂಡ್ ಬಂದ್ರೆ ನಿಮ್ಗೆ ಮಿನಿ ಟಿಫನ್ ಸಿಗಲ್ವಂತೆ. ಸೊ ನೀವು ಮಿನಿ ಟಿಫನ್ ಬಿಟ್ಟು ಇಂಡಿವಿಜುವಲ್ ಆಗಿ ಆರ್ಡರ್ ಮಾಡ್ಬೇಕಾಗತ್ತೆ. ವೀಕ್ ಡೇಸ್ ಬಂದ್ರೆ ಮಂಡೇ ಟು ಫ್ರೈಡೆ ನಿಮ್ಗೆ ಮಿನಿ ಟಿಫನ್ ಸಹ ಸಿಗತ್ತೆ. ಅದ್ರಲ್ಲಿ ನಿಮ್ಗೆ ಎಲ್ಲಾನು ಟೇಸ್ಟ್ ಮಾಡ್ಲಿಕ್ಕೆ ಆಗತ್ತೆ. ದುಬೈಯಲ್ಲಿ MTR open ಆಗಿ 12 ವರ್ಷ ಆಗಿದೆ ಅಂತೆ. 2013 ಅಲ್ಲಿ ಇವರು ಇಲ್ಲಿ ಬ್ರಾಂಚ್ ನ ಓಪನ್ ಮಾಡಿದ್ದಾರೆ. ಒಂದು ಸಿಂಗಲ್ ಫ್ಲೋರ್ ಔಟ್ಲೆಟ್. ಇಲ್ಲಿ ಮಾತಾಡೋರು ಎಲ್ಲಾರ್ಗೂ ಕನ್ನಡ ಬರುತ್ತೆ. ನಾವು ಕನ್ನಡದಲ್ಲೇ ಆರ್ಡರ್ ಮಾಡ್ತಾ ಇದ್ವಿ, ಎಲ್ಲರೂ ಕನ್ನಡದವರೇ. ಸೊ ಎಲ್ಲರೂ ಟ್ರೈನಿಂಗ್ ತಗೊಂಡು ಇಲ್ಲಿಗೆ ಪೋಸ್ಟಿಂಗ್ ಆಗಿರ್ತಾರೆ ಅಂತ ಅವ್ರು ನಮ್ಗೆ ಹೇಳ್ತಾ ಇದ್ರು.
ಇದು ಕೇಸರಿ ಬಾತಲ್ಲಿ ಶಾವ್ಗೆನೂ ಹಾಕಿರ್ತಾರೆ. I don't know why. ಬೆಂಗಳೂರಲ್ಲೂ ಹಿಂಗೆ ಶಾವ್ಗೆ ಹಾಕಿರ್ತಾರೆ ಕೇಸರಿ ಬಾತ್ಗೆ. ನೋಡಿದ್ಯಾ ನೀನು? ನಾನು ಅಲ್ಲಿ ತಿಂದಿಲ್ಲ ಅನ್ಸತ್ತೆ. ಮಮ್ಮ ಸ್ವೀಟ್. ಹೇಗಿದೆ?
ಮಮ್ಮಿ, ನಮ್ ಚಟ್ನಿ vada.
ಸಾಂಬಾರ್ ಜೊತೆ ಮಧುರ್ vada, ಮಧುರ್ ತರ ಇದೆ.
ನಾವು ಬೆಂಗಳೂರು ಸ್ಟೈಲ್ ಸಾಂಬಾರ್ ತಿನ್ಬೇಕು ಅಂದ್ರೆ ಇದೇ ಹೋಟೆಲ್ಗೆ ಬರ್ಬೇಕು.
ಕ್ರಿಸ್ಪಿ ಆಗಿದೆ.
ಹಂಗೆ ಒಂದ್ಸಲ ಲಾಲ್ಬಾಗಿಗೆ ಹೋಗ್ಬಿಟ್ಟು ಬರೋದು ಈಗ.
कैसा है?
ಇನ್ನೊಂದ್ ಸಾಂಬಾರ್ ಕೊಡಿ.
This is good. वो भी vada है, मधुर vada. ಸಾಫ್ಟ್ ಆಗಿದೆ, ಕ್ರಿಸ್ಪಿ ಆಗಿದೆ. ಸೊ ದುಬೈಯಲ್ಲಿ ಬೆಂಗಳೂರು ಸ್ಟೈಲ್ ಮಸಾಲೆ dosa ತಿನ್ಬೇಕಂದ್ರೆ ಇಲ್ಲಿಗೆ ಬರ್ಬೇಕು. ನೈಸ್. ನೆಕ್ಸ್ಟ್ ಪೂರಿ ಸಾಗು ಸುನಿಲ್ ಟ್ರೈ ಮಾಡ್ತಾರೆ.
ನಂಗೆ ಮೇಜರ್ ಆಗಿ ನಮ್ ಪೂರಿನ ನಮ್ ಕಾಯಿ ಚಟ್ನಿ, ಗ್ರೀನ್ ಕಾಯಿ ಚಟ್ನಿ ಜೊತೆ ತಿನ್ನೋದು ಸ್ವಲ್ಪ ಇಷ್ಟ ಆಗುತ್ತೆ.
ಪೂರಿ.
पूरी मेरे को पूरी सागु के साथ करना थोड़ा पसंद है इसमें।
ನನಗಿಲ್ಲಿ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಕೆಂಪು ಚಟ್ನಿ ಬದಲು ಮಾಮೂಲಿ ನಮ್ದು ಗ್ರೀನ್ ಚಟ್ನಿನೇ dosa ಒಳಗ್ ಹಾಕಿದ್ರು. ಒಂದು ಒಳ್ಳೆ ಟೇಸ್ಟ್ ಕೊಡ್ತಾ ಇತ್ತು. ಖಂಡಿತ ಬೆಂಗಳೂರನ್ನ ಮಿಸ್ ಮಾಡ್ಕೊಳ್ಳೋರು ಇಲ್ಲಿ ಬಂದು ಟೇಸ್ಟ್ ಮಾಡ್ಲೇಬೇಕು.
Wow. This typically that
Practice.
And you can add ghee also there.
wala.
Ghee dalo.
Like this. Then it will come. Mm.
Hey, looks yum.
It is
Nice.
very. Never. How much ever we are full, we have to have filter coffee.
So ಎಲ್ಲ ತಿಂಡಿ ತಿಂದು ಬಿಸಿ ಬಿಸಿ ಫಿಲ್ಟರ್ ಕಾಫಿ ಜೊತೆಗೆ ನಮ್ಮ ಬ್ರೇಕ್ಫಾಸ್ಟ್ನ ಮುಗಿಸಿದ್ವಿ. ಆಗ್ಲೇ ಹೇಳ್ದಂಗೆ ಫಿಲ್ಟರ್ ಕಾಫಿ ಇಲ್ಲದೆ ನಮ್ಮ ತಿಂಡಿ ಕಂಪ್ಲೀಟ್ ಆಗಲ್ಲ. ಕಾಫಿನೂ ವಿತೌಟ್ ಶುಗರ್ ತುಂಬಾನೇ ಚೆನ್ನಾಗಿತ್ತು, ಅಥೆಂಟಿಕ್ ಟೇಸ್ಟ್ ಇತ್ತು. ಇನ್ನು ಬಿಲ್ ವಿಷಯಕ್ಕೆ ಬಂದರೆ ನಾವು ತಗೊಂಡಿದ್ದು 5 ಜನ ದೊಡ್ಡವರು ಬಂದರೆ ಇಲ್ಲಿಗೆ ಆಲ್ಮೋಸ್ಟ್ ನಮ್ದು 200 and something bill ಆಗಿತ್ತು. 206 ಬಿಲ್ ಆಗಿತ್ತು. ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ ಆಲ್ಮೋಸ್ಟ್ ಲೈಕ್ 4,500. ಬಟ್ ಕನ್ವರ್ಟ್ ಮಾಡ್ಕೊಳ್ಳದೆ ಬೆಂಗಳೂರು ರುಚಿ ಬೇಕು ಅಂದ್ರೆ ಇಲ್ಲಿ ಬಂದು ನಾವು ಸ್ಪೆಂಡ್ ಮಾಡ್ಲೇಬೇಕು.
I liked the idli, podi idli and podi dosa that I had. It was yum. Yes, very yum. And the madhur vada, that was something new that I tried. <laughs> Yes, Shira was amazing. Coffee was extra strong. It is good. But yes. कैसा लगा अभी?
ನಾನು ಪೂರಿನೂ ತಿಂದೆ, ಬಟರ್ ಮಸಾಲಾನು ತಿಂದೆ, ಮಧುರವಡನು ತಿಂದೆ, ಮೆದುವಡನು ತಿಂದೆ, ಕೇಸರಿ ಬಾತು ತಿಂದೆ. Finally strong coffee with required minimum sugar, 1 spoon sugar for our Bangalore coffee.
So ಇದಾಗಿತ್ತು ನಮ್ಮ ಇವತ್ತಿನ ವಿಲಾಗ್. Dosa ಕಾಕೆ ಖುಷಿ ಹೋಗ್ಯಾ ಸುನೀತಾ? ಅವ್ಯಕ್ತ
Bye, baby.
Hi baby, hi baby. So ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. Dosa ವಾಸ್ ಯಮ್ಮಿ. ರೇಟ್ ನೋಡಿದೀರಾ ಅನ್ಕೋತೀರಾ ನೀವು. ರೀಸನಬಲ್, dubai ಕಂಪೇರ್ ಮಾಡಿದ್ರೆ ಓಕೆ. 24 ದಿರಮ್ ಎಲ್ಲಾ ಕಡೆನೂ ಇದ್ದೇ ಇರತ್ತೆ. ಹಾ ಹಾಯ್ ಅವ್ಯು, ಎಲ್ಲರೂ ಅವ್ರಿಗೆ ಹಾಯ್ ಸೇ ಹಾಯ್. ನಾವು ಸೇ ಬಾಯ್. ಚಲೋ ಬಾಯ್ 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 ಬಾಯ್.
Bye bye. Bye bye. Bye bye.